ಎಲ್ರಿಗೂ ನಮಸ್ಕಾರ. ತಿರುಪತಿ ದೇವಸ್ಥಾನದ ಇತಿಹಾಸ ಮತ್ತು ಮಹತ್ವ ಹಾಗೂ ತಿರುಪತಿ ದೇವಸ್ಥಾನದ ಬಗ್ಗೆ ಜನರಿಗೆ ತಿಳಿದಿಲ್ಲದ 10 ಆಕರ್ಷಕ ಸಂಗತಿಗಳನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಹೆಚ್ಚು ಭಕ್ತ ಸಮೂಹವನ್ನು ಹೊಂದಿರುವ, ಆರ್ಥಿಕವಾಗಿ ಸದೃಢವಾಗಿರುವ ಪ್ರಭಾವಶಾಲಿ ದೇವಾಲಯಗಳಲ್ಲಿ ತಿರುಮಲ ಬೆಟ್ಟದ ಮೇಲೆ ನೆಲೆಗೊಂಡ ತಿರುಪತಿ ತಿಮ್ಮಪ್ಪನ ದೇವಸ್ಥಾನವೂ ಕೂಡ ಒಂದು. ತಮ್ಮ ಇಚ್ಛೆಯನ್ನು ಈಡೇರಿಸಿಕೊಳ್ಳುವುದಕ್ಕಾಗಿ ಲಕ್ಷಾಂತರ ಭಕ್ತರು ಈ ದೇವಾಲಯಕ್ಕೆ ಬರುತ್ತಾರೆ. ತಿರುಪತಿ ದೇವಸ್ಥಾನದ ಇತಿಹಾಸವೇನು, ತಿರುಪತಿ ದೇವಸ್ಥಾನದ ಮಹತ್ವವೇನು ಎಂದು ನೋಡೋಣ. ತಿರುಮಲ ತಿರುಪತಿ ದೇವಾಲಯವನ್ನು ಹಿಂದೂ ಧರ್ಮ ಗ್ರಂಥಗಳಲ್ಲಿ ವಿಷ್ಣು ದೇವನು ಕಲಿಯುಗದಲ್ಲಿ ವಾಸಿಸುವ ದೈವಸ್ಥಳವೆಂದು ವೈಭವಯುತವಾಗಿ ವಿವರಿಸಲಾಗಿದೆ. ತಿರುಪತಿ ಬಾಲಾಜಿ ಅಥವಾ ಶ್ರೀ venkateshwaraswamy ದೇವಾಲಯವು ಹಿಂದೂ ಪುರಾಣದ ಅತ್ಯಂತ ಪ್ರಮುಖ ಹೆಗ್ಗುರುತುಗಳಲ್ಲಿ ಒಂದಾಗಿದೆ. ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯಲ್ಲಿ ನಾವು ಈ ಅದ್ಭುತವಾದ ಹಾಗೂ ಪ್ರಭಾವಶಾಲಿಯಾದ ದೇವಾಲಯವನ್ನು ನೋಡಬಹುದು ಹಾಗೂ ಹೆಚ್ಚಿನ ಪ್ರಮಾಣದ ದಾನಗಳನ್ನು ಪಡೆದುಕೊಳ್ಳುವ ದೇವಾಲಯಗಳಲ್ಲಿ ಒಂದಾಗಿದೆ. ಭಕ್ತರು ತಮ್ಮೆಲ್ಲ ಇಚ್ಛೆಯನ್ನು ಈಡೇರಿಸುವಂತೆ ಭಗವಂತನಲ್ಲಿ ಬೇಡಿಕೊಳ್ಳುತ್ತಾರೆ ಮತ್ತು ಇಚ್ಛೆ ಫಲಿಸಿದ ನಂತರ ದೇವಾಲಯದ ಹುಂಡಿಯಲ್ಲಿ ತಮ್ಮ ದಾನವನ್ನು ನೀಡುವುದು ಇಲ್ಲಿನ ವಾಡಿಕೆಯಾಗಿ ಅಭ್ಯಾಸವಾಗಿದೆ. ಈ ರೀತಿಯಾಗಿ ಲಕ್ಷಾಂತರ ಭಕ್ತರು ತಮ್ಮ ದಾನವನ್ನು ನೀಡಲು ಇಲ್ಲಿನ ದೇವಾಲಯಕ್ಕೆ ಆಗಮಿಸುತ್ತಾರೆ. ತಿರುಪತಿ ಬಾಲಾಜಿಯ ಕತೆ ಹೀಗಿದೆ. ಕಲಿಯುಗದಲ್ಲಿ ಭಕ್ತರನ್ನು ಆಶೀರ್ವದಿಸಲು ಭಗವಂತನು ಭೂಮಿಯ ಮೇಲೆ ತಿರುಪತಿಯಲ್ಲಿ ನೆಲೆಸುತ್ತಾನೆ ಎಂದು ಪುರಾಣದ ಕೆಲವು ಆಸಕ್ತಿದಾಯಕ ಕಥೆಗಳು ಹೇಳುತ್ತವೆ. ಒಮ್ಮೆ ಭೃಗು ಮಹರ್ಷಿಗಳು ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರ ನಡುವೆ ಯಾರು ಶ್ರೇಷ್ಠರು ಎಂಬುದನ್ನು ತಿಳಿದುಕೊಳ್ಳಲು ಬಯಸುತ್ತಾರೆ. ಅವರು ಭಗವಾನ್ ಬ್ರಹ್ಮ ಮತ್ತು ಶಿವನನ್ನು ಪರೀಕ್ಷಿಸಿದಾಗ ಅವರಿಗೆ ತೃಪ್ತಿ ಸಿಗುವುದಿಲ್ಲ. ಆದ್ದರಿಂದ ಅವರು ವೈಕುಂಠ ಧಾಮಕ್ಕೆ ಹೋಗಿ ವಿಷ್ಣುವನ್ನು ಪರೀಕ್ಷಿಸಲು ಮುಂದಾಗುತ್ತಾರೆ. ವಿಷ್ಣು ಕ್ಷೀರಸಾಗರದ ಮೇಲೆ ಮಲಗಿ ವಿಶ್ರಮಿಸುವ ಸಂದರ್ಭದಲ್ಲಿ ಭೃಗು ಮಹರ್ಷಿಗಳು ವಿಷ್ಣುವಿನ ಎದೆಯ ಮೇಲೆ ಒದೆಯುತ್ತಾರೆ. ಲಕ್ಷ್ಮೀದೇವಿಯು ವಿಷ್ಣುವಿನ ಎದೆಯಲ್ಲಿ ನೆಲೆಸಿರುವುದರಿಂದ ಆಕೆ ಅವಮಾನಿತಗೊಂಡಳು ಮತ್ತು ವೈಕುಂಠಧಾಮವನ್ನು ತೊರೆದು ಭೂಲೋಕಕ್ಕೆ ಬರುತ್ತಾಳೆ. ಭಗವಾನ್ ವಿಷ್ಣು ಮಹಾಲಕ್ಷ್ಮಿ ಹಿಂಬಾಲಿಸುತ್ತಾನೆ. ದುಃಖ ಮತ್ತು ಖಿನ್ನತೆಗೆ ಒಳಗಾದ ವಿಷ್ಣು ತನ್ನ ಪತ್ನಿ ಮಹಾಲಕ್ಷ್ಮಿಯನ್ನು ಹುಡುಕುತ್ತಾ ಬಂದನು. ಲಕ್ಷ್ಮೀದೇವಿಯು ಭೂಲೋಕದ ಒಂದು ರಾಜನ ಕುಟುಂಬದಲ್ಲಿ ಪದ್ಮಾವತಿಯಾಗಿ ಜನಿಸುತ್ತಾಳೆ. ಭಗವಂತನು ಹುತ್ತವನ್ನು ಪ್ರವೇಶಿಸಿ ಧ್ಯಾನ ಮಾಡಲು ಪ್ರಾರಂಭಿಸಿದನು. ಶಿವ ಮತ್ತು ಬ್ರಹ್ಮ ಭಗವಂತನನ್ನು ಹುಡುಕುತ್ತಾ ಹಸು ಮತ್ತು ಕರುವಿನ ರೂಪದಲ್ಲಿ ಭೂಲೋಕಕ್ಕೆ ಬರುತ್ತಾರೆ. ಹಸುವಿನ ರೂಪದಲ್ಲಿ ಭಗವಾನ್ ಶಿವನು ಪ್ರತಿದಿನ ಆ ಹುತ್ತದ ಬಳಿಗೆ ಬಂದು ವಿಷ್ಣುವಿಗೆ ಹಾಲುಣಿಸುತ್ತಿದ್ದನು.
ದೈವಿಕ ಯೋಜನೆಯ ಪ್ರಕಾರ ವೆಂಕಟೇಶ್ವರ ಮತ್ತು ಪದ್ಮಾವತಿ ಇಬ್ಬರು ಒಬ್ಬರನ್ನೊಬ್ಬರು ಭೇಟಿಯಾದರು ಮತ್ತು ದೇವಾನುದೇವತೆಗಳು ಪದ್ಮಾವತಿಯ ತಂದೆ ರಾಜನ ಬಳಿ ಬಂದು ಮಗಳನ್ನು ವಿಷ್ಣುವಿನೊಂದಿಗೆ ವಿವಾಹ ಮಾಡಿಸಿ ಕೊಡುವಂತೆ ಕೇಳಿಕೊಳ್ಳುತ್ತಾರೆ. ಅಭೂತಪೂರ್ವ ಮದುವೆ ಇದಾಗಿರುತ್ತೆ. ಅಭೂತಪೂರ್ವವಾಗಿ ಮತ್ತು ಅತ್ಯಂತ ಭವ್ಯವಾಗಿ ವಿವಾಹ ಸಮಾರಂಭವನ್ನು ನಡೆಸಲು ವಿಷ್ಣು ದೇವನು ಸಂಪತ್ತಿನ ದೇವರಾದ ಕುಬೇರನಿಂದ ದೊಡ್ಡ ಮೊತ್ತದ ಸಂಪತ್ತನ್ನು ಸಾಲವಾಗಿ ಪಡೆದನು. ಮದುವೆಯ ನಂತರ ವಿಷ್ಣು ತಿರುಮಲದ ಬೆಟ್ಟಗಳ ಮೇಲೆ ನೆಲೆಸಿದಾಗ ಅಲ್ಲಿ ಭವ್ಯವಾದ ದೇವಾಲಯವನ್ನು ನಿರ್ಮಿಸಲಾಯಿತು. ಅಂದಿನಿಂದ ಇಂದಿನವರೆಗೂ ವಿಷ್ಣು ಕುಬೇರನ ಸಾಲವನ್ನು ಮರುಪಾವತಿ ಮಾಡುತ್ತಲೇ ಇದ್ದಾನೆ ಎಂದು ಹೇಳಲಾಗುವುದು. ವಿಷ್ಣುವಿನ ಭಕ್ತರು ಕೂಡ ಇಲ್ಲಿ ಭಗವಾನ್ ವಿಷ್ಣುವಿಗೆ ಸಾಲ ತೀರಿಸಲು ಸುಲಭವಾಗಲೆಂದು ತಮ್ಮ ಕೈಲಾದಷ್ಟು ದಾನವನ್ನು ಮಾಡುತ್ತಾರೆ. ತಿರುಮಲ ತಿರುಪತಿ ದೇವಸ್ಥಾನವು ಭೂಲೋಕದ ವೈಕುಂಠವೆಂದೇ ಕರೆಯಲಾಗುತ್ತದೆ. ಇದು ಭೂಮಿಯ ಮೇಲೆ ಭಗವಾನ್ ವಿಷ್ಣುವಿನ ವಾಸಸ್ಥಾನವಾಗಿದೆ. ಹಾಗಾಗಿ ವಿಷ್ಣು ಈ ಕಲಿಯುಗದಲ್ಲಿ ತನ್ನ ಭಕ್ತರನ್ನು ಮೋಕ್ಷದ ಕಡೆಗೆ ಮಾರ್ಗದರ್ಶನ ಮಾಡಲು ಮತ್ತು ನಿರ್ದೇಶಿಸಲು ಈ ದೇವಾಲಯದಲ್ಲಿ ತನ್ನನ್ನು ತಾನು ಪ್ರಕಟಿಸಿಕೊಂಡಿದ್ದಾನೆ ಎಂದು ನಂಬಲಾಗಿದೆ. ಇಲ್ಲಿನ ವೆಂಕಟೇಶ್ವರ ಸ್ವಾಮಿಯ ಮುಖ್ಯ ವಿಗ್ರಹವು ತುಂಬ ವಿಶಿಷ್ಟ ಮತ್ತು ಶಕ್ತಿಯುತವಾಗಿದೆ ಎಂದು ಹೇಳಲಾಗುತ್ತದೆ. ಆಕರ್ಷಕ ವಿಗ್ರಹವು ಹಲವಾರು ಪವಾಡದ ಗುಣಲಕ್ಷಣಗಳನ್ನು ಹೊಂದಿದೆ. ಪ್ರತಿದಿನವೂ ವಿಗ್ರಹವನ್ನು ಹೂಗಳಿಂದ, ಉಡುಪುಗಳಿಂದ ಮತ್ತು ಆಭರಣಗಳಿಂದ ಭವ್ಯವಾಗಿ ಅಲಂಕರಿಸಲಾಗುತ್ತದೆ. ಇನ್ನು ತಿರುಪತಿ ದೇವಸ್ಥಾನದ ಬಗ್ಗೆ ಜನರಿಗೆ ತಿಳಿದಿಲ್ಲದ 10 ಆಕರ್ಷಕ ಸಂಗತಿಗಳು ಹೀಗಿವೆ. ತಿರುಪತಿ ತಿರುಮಲ ದೇವಸ್ಥಾನವು ಭಾರತದ ಅತ್ಯಂತ ಶ್ರೀಮಂತ ಮತ್ತು ಅತ್ಯಂತ ಪೂಜ್ಯ ಕ್ಷೇತ್ರಗಳಲ್ಲಿ ಒಂದಾಗಿದೆ ಎಂದು ನಮ್ಮೆಲ್ಲರಿಗೂ ತಿಳಿದಿದೆ. ಆದರೆ ಸಾಮಾನ್ಯವಾಗಿ ತಿಳಿದಿರುವ ವಿಷಯವೇನೆಂದರೆ, ಭಗವಾನ್ ಬಾಲಾಜಿಯ ವಿಗ್ರಹವು ನಿಜವಾದ ಕೂದಲನ್ನು ಧರಿಸಿರುವಂತೆ ಇದೆ ಹಾಗೂ ದೇವತೆಯು ಅಂದರೆ ದೇವರ ವಿಗ್ರಹವು ಬೆವರು ಮಾಡುವ ಪ್ರವೃತ್ತಿಯನ್ನು ಹೊಂದಿದೆ. ತಿರುಪತಿ ಬಾಲಾಜಿ ದೇವಸ್ಥಾನದಲ್ಲಿ ನೆಲೆಸಿರುವ ದೇವತೆಗಳ ಧಾರ್ಮಿಕ ಪೂಜೆಗಾಗಿ ಹೂಗಳು, ಬೆಣ್ಣೆ, ಹಾಲು, ಪವಿತ್ರ ಎಲೆಗಳು ಇತ್ಯಾದಿಗಳನ್ನು ತಿರುಪತಿಯಿಂದ ಸುಮಾರು 22 ಕಿಲೋಮೀಟರ್ ದೂರದಲ್ಲಿರುವ ಅಜ್ಞಾತ ಹಳ್ಳಿಯಿಂದ ಪಡೆಯಲಾಗುತ್ತದೆ. ಈ ಪುಟ್ಟ ಗ್ರಾಮವನ್ನು ತನ್ನ ಸ್ವಂತ ಜನರನ್ನು ಹೊರತುಪಡಿಸಿ ಯಾವುದೇ ಹೊರಗಿನವರು ನೋಡಿಲ್ಲ ಅಥವಾ ಭೇಟಿ ನೀಡಿಲ್ಲ. ದೇವರ ವಿಗ್ರಹವು ಮಧ್ಯದಲ್ಲಿಲ್ಲ ಎನ್ನುವುದು ಇನ್ನೊಂದು ಅಗೋಚರಕಾರಿ ವಿಷಯ. ತಿರುಪತಿ ಬಾಲಾಜಿ ದೇವರ ವಿಗ್ರಹವು ಗರ್ಭಗುಡಿಯ ಮಧ್ಯದಲ್ಲಿ ನಿಂತಿರುವಂತೆ ಕಾಣಿಸಬಹುದು, ಆದರೆ ತಾಂತ್ರಿಕವಾಗಿ ಅದು ಹಾಗಲ್ಲ. ವಿಗ್ರಹವು ವಾಸ್ತವವಾಗಿ ದೇಗುಲದ ಬಲಮೂಲೆಯಲ್ಲಿ ಇರಿಸಲಾಗಿದೆ. ಬಾಲಾಜಿಯ ನಿಜವಾದ ಕೂದಲು, ಶ್ರೀ ವಿಷ್ಣುವು ಧರಿಸಿರುವ ಕೂದಲು ರೇಷ್ಮೆಯಂತಹ ನಯವಾದ, ಸಿಕ್ಕುಮುಕ್ತ ಮತ್ತು ಸಂಪೂರ್ಣವಾಗಿ ನೈಜವಾಗಿದೆ. ಆ ದೋಷರಹಿತ ಬೀಗಗಳ ಹಿಂದಿನ ಕತೆ ಹೀಗಿದೆ.
ಬಾಲಾಜಿಯು ಭೂಮಿಯ ಮೇಲಿನ ತನ್ನ ಆಡಳಿತದ ಸಮಯದಲ್ಲಿ ಅನಿರೀಕ್ಷಿತ ಅಪಘಾತದಲ್ಲಿ ತನ್ನ ಕೂದಲನ್ನು ಕಳೆದುಕೊಂಡನು. ನೀಲಾದೇವಿ ಎಂಬ ಗಂಧರ್ವ ರಾಜಕುಮಾರಿಯು ಈ ಘಟನೆಯನ್ನು ತ್ವರಿತವಾಗಿ ಗಮನಿಸಿ ತನ್ನ ಅದ್ಭುತವಾದ ಮೇನೆಯ ಭಾಗವನ್ನು ಕತ್ತರಿಸಿದಳು. ಅವಳು ತನ್ನ ಕತ್ತರಿಸಿದ ಬೀಗಗಳನ್ನು ದೇವರಿಗೆ ನಮ್ರತೆಯಿಂದ ಅರ್ಪಿಸಿದಳು ಮತ್ತು ಅವುಗಳನ್ನು ಅವನ ತಲೆಯ ಮೇಲೆ ನೆಡುವಂತೆ ವಿನಂತಿಸಿದಳು. ಆಕೆಯ ಭಕ್ತಿಗೆ ಮೆಚ್ಚಿದ ದೇವರು ದಯೆಯನ್ನು ಸ್ವೀಕರಿಸಿದನು ಮತ್ತು ತನ್ನ ದೇಗುಲಕ್ಕೆ ಭೇಟಿ ನೀಡುವ ಅವನು ಅಥವಾ ಅವಳ ಕೂದಲನ್ನು ಅವನ ಪಾದಗಳಿಗೆ ಅರ್ಪಿಸುವವನು ಆಶೀರ್ವದಿಸುತ್ತೇನೆ ಎಂದು ಭರವಸೆ ನೀಡಿದರು. ಅಂದಿನಿಂದ ಭಕ್ತರು ತಮ್ಮ ಇಷ್ಟಾರ್ಥಗಳನ್ನು ಪೂರೈಸುವ ಮೊದಲು ಅಥವಾ ನಂತರ ದೇವಾಲಯದಲ್ಲಿ ತಲೆ ಬೋಳಿಸಿಕೊಳ್ಳುವುದು ಸಂಪ್ರದಾಯವಾಗಿದೆ. ಭಗವಾನ್ ಬಾಲಾಜಿಯ ವಿಗ್ರಹದ ಹಿಂದೆ ಸಮುದ್ರದ ಅಲೆಗಳು ಇರುವಂತೆ ಕೇಳಿಸುವುದು. ನೀವು ನಂಬಲು ಕೇಳಲು ಬಯಸಬಹುದು ಅಥವಾ ಕೇಳಿರದೇ ಇರಬಹುದು. ಆದರೆ ಬದಲಾಗುವ ಸತ್ಯವೆಂದರೆ ದೇಗುಲದಲ್ಲಿರುವ ದೇವರ ಪ್ರತಿಮೆಯ ಹಿಂಭಾಗದಲ್ಲಿ ಒಬ್ಬರು ಕಿವಿಯನ್ನು ಇಟ್ಟರೆ ಅಗಾಧವಾದ ಸಮುದ್ರದ ಅಲೆಗಳ ಸದ್ದು ಕೇಳಿಸುತ್ತದೆ. ನೀವು ಸಹ ಅದನ್ನು ಕೇಳಿಸಿಕೊಳ್ಳಬಹುದು. ಶಾಶ್ವತವಾಗಿ ಬೆಳಗುವ ದೀಪಗಳು ಇನ್ನೊಂದು ಅಚ್ಚರಿ. ಪರಮಾತ್ಮನ ಪರವಾದ ಭಕ್ತನ ಹೃದಯದ ಬೆಳಕು ಎಂದಿಗೂ ಆರುವುದಿಲ್ಲ. ಹಾಗೆಯೇ ತಿರುಪತಿ ಬಾಲಾಜಿ ದೇವಾಲಯದ ಗರ್ಭಗುಡಿಯಲ್ಲಿ ದೇವರ ವಿಗ್ರಹದ ಮುಂದೆ ಇಡುವ ಮಣ್ಣಿನ ದೀಪಗಳು, ಈ ದೀಪಗಳು ಯಾವಾಗ ಬೆಳಗಿದವು ಮತ್ತು ಯಾರು ಬೆಳಗಿದರು ಎಂಬುದರ ಬಗ್ಗೆ ಯಾವುದೇ ವಿಶ್ವಾಸಾರ್ಹ ದಾಖಲೆಗಳಿಲ್ಲ. ಬಹಳ ದಿನಗಳಿಂದ ಉರಿದು ಬೆಳಗುತ್ತಲೇ ಇವೆ ಎಂಬುದು ಮಾತ್ರ ಗೊತ್ತಿರುವ ಸಂಗತಿ. ಹಾಗೆಯೇ ಇನ್ನೊಂದು ಅಚ್ಚರಿ ಸಂಗತಿ ಏನೆಂದರೆ ತಿರುಪತಿ ತಿರುಮಲದ ಬಾಲಾಜಿ ವಿಗ್ರಹವು ಅಂದರೆ ವಿಗ್ರಹದ ಹಿಂಭಾಗವು ಯಾವಾಗಲೂ ತೇವವಾಗಿರುತ್ತದೆ. ಆದರೆ ಪುರೋಹಿತರು ಇದನ್ನು ಒಣಗಿಸಲು ಬಹಳ ಶ್ರಮಿಸುತ್ತಿದ್ದಾರೆ. ಭಗವಂತನಿಗೆ ಅರ್ಪಿಸಿದ ಹೂಗಳು ವೇರ್ಪಡುವಿನಲ್ಲಿ ಹೊರಬರುತ್ತವೆ. ನಿಯಮ ಪುಸ್ತಕದ ಪ್ರಕಾರ ದೇವಾಲಯದ ಅರ್ಚಕರು ಬೆಳಗಿನ ಪೂಜೆಯ ಸಮಯದಲ್ಲಿ ಭಗವಾನ್ ಬಾಲಾಜಿಗೆ ಅರ್ಪಿಸಿದ ಹೂಗಳನ್ನು ಗರ್ಭಗುಡಿ ಅಥವಾ ಗರ್ಭಗುಡಿಯಿಂದ ಹೊರಗೆ ಎಸೆಯುವುದಿಲ್ಲ. ಆದ್ದರಿಂದ ಅವುಗಳನ್ನು ವಿಗ್ರಹದ ಹಿಂಭಾಗದಲ್ಲಿ ಹರಿಯುವ ಜಲಪಾತಗಳಿಗೆ ಎಸೆಯಲಾಗುತ್ತದೆ. ಆದಾಗ್ಯೂ ಪುರೋಹಿತರು ಉಳಿದ ದಿನಗಳಲ್ಲಿ ಪವಿತ್ರ ದೇವತೆಯ ಹಿಂಭಾಗವನ್ನು ನೋಡುವುದಿಲ್ಲ, ತಡೆಯುತ್ತಾರೆ. ಆಶ್ಚರ್ಯಕರವಾಗಿ ತಿರಸ್ಕರಿಸಿದ ಹೂಗಳನ್ನು ತಿರುಪತಿಯಿಂದ 20 ಕಿಲೋಮೀಟರ್ ದೂರದಲ್ಲಿರುವ ಏರ್ಪಡು ಎಂಬ ಸ್ಥಳದಲ್ಲಿ ಕಾಣಬಹುದು. ಈ ಮಾಹಿತಿ ಏನಾದರೂ ನಿಮಗೆ ಇಷ್ಟವಾದರೆ ಅಥವಾ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.